ದಾಂಡೇಲಿ ನಗರಸಭೆಯಲ್ಲಿ ನಗರಸಭೆಯ ಅಧ್ಯಕ್ಷ ಅಸ್ಪಾಕ್ ಶೇಖ್ ಅಧ್ಯಕ್ಷತೆಯಲ್ಲಿ ಬಜೆಟ್ ಮಂಡನೆ ಸಭೆ ಜರುಗಿತು.
ದಾಂಡೇಲಿ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸುಧಾ ರಾಮಲಿಂಗ ಜಾಧವ್ ಅವರು 2025-26ನೇ ಸಾಲಿನ ವಾರ್ಷಿಕ ಬಜೆಟ್ ಮಂಡನೆ ಮಾಡಿದರು. ಒಟ್ಟು 54,42,57,258 ರೂಪಾಯಿ ಜಮಾವನ್ನ ಹೊಂದಿರುವ ಬಜೆಟ್ನಲ್ಲಿ 54,24,21,603 ಖರ್ಚನ್ನು ತೋರಿಸಲಾಗಿದೆ. ಒಟ್ಟು ಅಂದಾಜು 18,35,655 ಉಳಿತಾಯವಾಗಲಿರುವುದನ್ನು ಬಜೆಟ್ನಲ್ಲಿ ತಿಳಿಸಲಾಗಿದೆ. ಶಾಸಕರ ವಿಶೇಷ ಅನುದಾನದಡಿಯಲ್ಲಿ ದಾಂಡೇಲಿ ನಗರದ ಮುಖ್ಯ ರಸ್ತೆಗಳಿಗೆ ಬೀದಿ ದೀಪಗಳ ಅಳವಡಿಕೆ, ನಗರದ 24 ಟೆನಾಮೆಂಟ್ ಕಟ್ಟಡವನ್ನು ತೆರವುಗೊಳಿಸಿ ಹೊಸದಾಗಿ ವಾಣಿಜ್ಯ ಮಳಿಗೆ ಹಾಗೂ ವಸತಿ ಗೃಹಗಳನ್ನು ನಿರ್ಮಿಸುವುದು, ನಂದಗೋಕುಲ ಉದ್ಯಾನವನದ ಹತ್ತಿರ ಹೈಟೆಕ್ ವಾಣಿಜ್ಯ ಸಂಕೀರ್ಣ ಮಳಿಗೆಗಳನ್ನು ನಿರ್ಮಿಸುವುದು ಮತ್ತು ನಗರದ ಪಟೇಲ್ ವೃತ್ತದಿಂದ ಎಲ್ಐಸಿ ಕಚೇರಿಯವರೆಗೆ ಪಾರ್ಕಿಂಗ್ ಸೌಲಭ್ಯವನ್ನು ಕಲ್ಪಿಸುವುದನ್ನು ಬಜೆಟ್ನಲ್ಲಿ ವಿವರಿಸಲಾಗಿದೆ. ದಾಂಡೇಲಿಯಿಂದ ಹಳಿಯಾಳ ಅಳ್ನಾವರಕ್ಕೆ ನೀರು ಕೊಂಡೊಯ್ಯುವ ಪೈಪ್ಲೈನ್ ದಾಂಡೇಲಿಯಿಂದ ಹಳಿಯಾಳ ರಸ್ತೆ ಬದಿಯಲ್ಲಿ ಕೊಂಡೊಯ್ಯಬೇಕೇ ಹೊರತು ಕಾಗದ ಕಾರ್ಖಾನೆಯ ಒಳಗಡೆಯಿಂದ ಕೊಂಡೊಯ್ಯುವ ಹುನ್ನಾರ ನಡೆಯುತ್ತಿದ್ದು, ಇದು ಹತ್ತು ಹಲವು ಅನುಮಾನಕ್ಕೆ ಕಾರಣವಾಗುತ್ತಿದೆ. ಆದ್ದರಿಂದ ದಾಂಡೇಲಿ ನಗರದಿಂದ ಹಳಿಯಾಳದ ರಸ್ತೆ ಬದಿಯಲ್ಲಿ ಈ ಪೈಪ್ಲೈನ್ ಹಾದು ಹೋಗಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸದಸ್ಯ ನರೇಂದ್ರ ಚೌಹಾಣ್ ಮತ್ತು ದಶರಥ ಬಂಡಿವಡ್ಡರ್ ಅವರು ಆಗ್ರಹಿಸಿದರು.
25-26ನೆಯ ಸಾಲಿನ ಅಂದಾಜು ಜಮಾ 54,42,57,258 ಎಂದು ನಿಗದಿಪಡಿಸಿದ ಒಟ್ಟು ವ್ಯಯ ಖರ್ಚುವನ್ನು 54,24,21,603 ಗಳಿಗೆ ನಿಗದಿಪಡಿಸಿದ ಉಳಿತಾಯ ಮತ್ತು 18,35,655 ಉಳಿತಾಯವೆಂದು ಆಯವ್ಯಯ ಅಂದಾಜು ಪತ್ರಿಕೆ ತಯಾರಿಸಲಾಗಿದ್ದು, ಆಯವ್ಯಯ ಜಮಾ ವಿಭಾಗದಲ್ಲಿ ಈ ಕುರಿತು ಆಯವ್ಯಯ ಜಮಾ ಬರಬಹುದು ಎಂದು ನಿಗದಿಪಡಿಸಲಾಗಿದೆ. ಆಯವ್ಯಯ ಜಮಾ ರಾಜಸ್ವ ಸ್ವೀಕೃತ 21,50,13,250. ಬಂಡವಾಳ ಜಮಾ 12 ಕೋಟಿ 87 ಲಕ್ಷ.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಈವರೆಗೆ ಲ್ಯಾಪ್ಟಾಪ್, ಟ್ಯಾಬ್ ಕೊಡದೇ ಇರುವುದರ ಬಗ್ಗೆ ಸಭೆಯಲ್ಲಿ ಸದಸ್ಯರಾದ ದಶರಥ ಬಂಡಿವಡ್ಡರ್, ಅನಿಲ್ ನಾಯ್ಕರ ಅವರು ಪ್ರಶ್ನಿಸಿದರು.
ठेला ಅಂಗಡಿಗಳಿದಾವ, ಅವ್ರ ಸಂಬಂಧನೂ ಒಂದು ಫುಡ್ ಕಾರ್ನರ್ ಇದಾರೆ, ಅದನ್ನು ಕೂಡ ಮಾಡಿದ್ವಿ. ಈ ಮೂರು ಪ್ರಾಜೆಕ್ಟ್ ಶಾಸಕರು ಸ್ವತಃ ಬೇರೆ ಫಂಡ್ ತಂದು ನಾನು ಮಾಡಿಸ್ಕೊಡ್ತೇನೆ ಅಂತ ನಮ್ಮ ಮಾತು ಕೊಟ್ಟ ಮೇಲೆ ನಾವು ಪತ್ರಿಕೆದವ್ರಿಗೆ ಕೊಟ್ಟಿದೀವಿ.
ಹೋಟೆಲ್ ಕಾಂಪ್ಲೆಕ್ಸ್ ಹೇಳಕತ್ತಿಲ್ಲ ಸರ್, ನೀವು ಹೋಟೆಲ್ ಕಾಂಪ್ಲೆಕ್ಸ್ ಹೇಳಕತ್ತಿಲ್ಲ.
ಅದು ಹಾಗೆ ಆಗ್ತದೆ. ಅಭಿವೃದ್ಧಿ ಆಗಿಲ್ಲ ಅಂತ ತಿಳ್ಕೊಬೇಡ್ರಿ. ಒಂದೊಂದು ದಿವಸ ನೂರಾರು ಕೋಟಿ ರೂಪಾಯಿ ಕೆಲಸಗಳು ನೆಲದಾಗ ಅಗಿತಾ ಇದಾರೆ ಅಂದ್ರೆ 3-4 ವರ್ಷ ಹಿಡಿತತಿ. UGD ಮುಗೀತು, 24x7 ನಡೀತಾ ಇದೆ.
ಈ ಸರ್ಕಾರ ಇರೋವರೆಗೆ ಮಾಡ್ರಿ, ಈ ಸರ್ಕಾರ ಇರೋವರೆಗೆ ಮಾಡಿ.
ನಾವು ಇನ್ನೂ 3 ವರ್ಷ ನಮ್ಮ ಸರ್ಕಾರ ಇದೆ, ಅಭಿವೃದ್ಧಿ ಆಗೇ ಆಗ್ತದೆ. ನಾವು ಇರ್ತೀವಿ ಬಿಡ್ತೀವಿ, ನಗರಸಭೆಯಲ್ಲಿ ಬೇಡ. ಬೇರೆ ಯಾರು ಬರ್ತಾರ ಅವರು ಎದೆ ತಟ್ಟಿ ಹೇಳ್ಕೊತಾರೆ ಈ ಸರ್ಕಾರ ಕೆಲಸ ಮಾಡಿದೆ ಅಂತ ಹೇಳಿ. ಅದಕ್ಕಾಗಿ ಕೆಲಸ ಆಗಿಲ್ಲ ಅಂತ ಹೇಳಿ ಹೋಗ್ಬೇಡ್ರಿ, ಒಳ್ಳೆ ಕೆಲಸ ಆಗಿದೆ.
ಆ ಪ್ರಾಜೆಕ್ಟ್ ಆಲ್ರೆಡಿ ಇಂಪ್ಲಿಮೆಂಟ್ ಆಗಿ ಅಪ್ರೂವಲ್ಸ್ ಆಗಿ ಈಗ ನಾವು ಅಪ್ಗ್ರೇಡ್ ಮಾಡಕ್ಕೆ ಬೇರೆ ವರ್ಕ್ ತಗೊಂಡಿವಲ್ಲ, ಅದಕ್ಕೆ ಮೋಟರ್ಸ್ ಎಲ್ಲ ಅಪ್ಗ್ರೇಡ್ ಸಲುವಾಗಿನೇ.
ಸರಿ ಸರ್, ಇಂಪ್ಲಿಮೆಂಟ್ ಆಗಿದ ಮೇಲೆ ನಾವು ಅದಕ್ಕೆ ಸರ್ ನಾವು ಯಾಕೆ ತಗೊಳ್ಳೋಣ ಸರ್? ದುಡ್ಡು ಅಲ್ಲಿ ಇದೆಯಲ್ಲ, ನಾವು ಇದನ್ನ ಮೈನಸ್ ಮಾಡುವ. ನೀವು ಪೈಪ್ ಹಾಕ್ಬೇಡಪ್ಪ, ನಮ್ಮ ಪೈಪ್ ನಡೀತೈತಿ. ಅಲ್ಲಿ ಇದು ದುಡ್ಡಲ್ಲಿ ಪಂಪಸ್ ಹಾಕಿ. ಅವ್ರಿಗೆ ಎಲ್ಲದ ದುಡ್ಡು ಕೊಡೋದಲ್ಲ
24x7ಗೆ ನಮ್ಮ ಪೈಪ್ ಡಿಸ್ಟ್ರಿಬ್ಯೂಷನ್ ಏನಿದೆ ಅಲ್ಲ, ಸರಿಯಾಗಿ ಇಲ್ಲ ಅಂತ ಹೇಳಿ ಕರೆಕ್ಟ್ ಆಗಿ ಹೋಗ್ಲಿಕ್ಕೆ ಅದು ಅವರು ಡಿಸೈನ್ ಮಾಡಿದಾರಂತೆ.
ಸರ್. ಸರಿ ಸರ್, ಸರ್
ಅದು ವಾಟರ್ ಕೂಡ
ಅಧ್ಯಕ್ಷರು, ನೀವು ಹೇಳೋದು ಕರೆಕ್ಟ್.
ರೈಟಿಂಗ್ ಬರ್ದು ಕೊಡ್ಬೇಕು,
ಕೇಳೋಣಲ್ಲ ಅವ್ರಿಗೆ.
ಕೇಳ್ಬೇಕು ಅವ್ರಿಗೆ. ಯಾಕಂದ್ರೆ ನಮ್ಮ ವ್ಯಾಪ್ತಿಯಲ್ಲಿ ನೀರು ಹೋಗುತ್ತೆ, ನಮ್ದೆಲ್ಲ ಹೋಗುತ್ತೆ, ನಗರ ಏನು ಆದಾಯ ಅದರಲ್ಲಿ
ಗಟ್ಟಿ ಆ ಲ್ಯಾಂಡ್ ಅವ್ರದಂತಿಲ್ಲ ಅಲ್ಲ, ಲೀಸ್ ನಲ್ಲಿ ಐತೆ, ನಮ್ದೇ ಲ್ಯಾಂಡ್
ಲೀಸ್ ಐತಿ. ವೆಸ್ಕೋಸ್ದವರಿಗೆ ಲೀಸ್ ಒಂದು ಮುನ್ಸಿಪಾಲಿಟಿ ಇದೆ, ಒಂದು ಇದಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್. ಅವ್ರು ಪರ್ಮಿಷನ್ ತಗೊಂಡಿದ್ದಾರೆ. ಅವರ ವೆಸ್ಕೋಸ್ ಯಾರು ಪರ್ಮಿಷನ್ ಕೊಡೋರು ಅವ್ರಿಗೆ ಪೈಪ್ಲೈನ್ ಹಾಕ್ಲಿಕ್ಕೆ? Who is ವೆಸ್ಕೋಸ್?
ಬಟ್ ಅದ್ರ ಬಗ್ಗೆ ನಮ್ಗೆ
ನಮ್ ನಗರಸಭೆ ಪರ್ಮಿಷನ್ ತಗೊಂಡಿದ್ದಾರೆ ಅವರು ಅಲ್ಲಿ ಹಾಕ್ಲಿಕ್ಕೆ. ನಮ್ ಜಾಗದಲ್ಲಿ ಹೋಗ್ತಾ ಇದ್ದಾರೆ. ಯಾವ ಅನ್ಲಿಸ್ ಅಂಟಿಲ್ ಯಾವ ಮಟ್ಟ ಸರ್ವೆ ಆಗೋದಿಲ್ಲ, ನಮ್ ಲ್ಯಾಂಡ್ ಯಾವ್ದಿಲ್ಲ ಅಲ್ಲಿ ಮಟ್ಟ ಒಂದು ಅಲ್ಲಿ ಪೈಪ್ಲೈನ್ ಹೋಗ್ತಕ್ಕದಲ್ಲ. ಕ್ಲಿಯರ್ ಆಗಿ ಕಟ್ಟ ಹೇಳ್ತಾ ಇದ್ದೆ ನಾ ಸರ್ ಹೇಳ್ತಾ ಇದ್ದೀವಿ.
ಎಲ್ಲ ಕೇಳೋಣ ತಗೊಳ್ಳ, ಡಿಪಾರ್ಟ್ಮೆಂಟ್ಗೆ ಕೇಳೋಣ, ಯಾವ ತರ ಅವ್ರು ಟ್ಯಾಪಿಂಗ್ ಮಾಡ್ತಾರಾ ಇಲ್ಲ ಅಂತ ಹೇಳಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೇಳಿ, ನಗರಸಭೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೇಳಿ, ನೀವು ಲೀಸ್ ಒಳಗೆ ನೀವು ಪೈಪ್ ತಗೊಂಡು ಪ್ರೊವೈಡ್ ಮಾಡಿದ್ರೆ ಪರ್ಮಿಷನ್ ಕೊಟ್ಟಿದ್ದಾರೆ ಕೇಳಿ. ಸೆಕೆಂಡ್, ನಗರಸಭೆಯಿಂದ ಪರ್ಮಿಷನ್ ತಗೊಂಡಿದ್ದಾರೆ ಅವರು. ಆ ಪೈಪ್ ಅಲ್ಲಿ ಎದಕ್ಕೆ ಹೋಯ್ತದು? What reason? ಇವತ್ತಿನ ನಾಳೆ 100% ಬಸ್ಸು ಟ್ಯಾಪಿಂಗ್ ಮಾಡ್ಕೋತಾರೆ.
ಆ ರೋಡ್ ಅಲ್ಲ ಅಲ್ಲ, ರೋಡ್ ಸದಸ್ಯರು
ಅವ್ರಿಗೂ ಪಂಪಸ್ ಹೋಗ್ಬಿಟ್ಟಿದೆ ಈಗ. ಅವ್ರಿಗೂ ಗೊತ್ತಾಗಿದೆ ನೀರು ನಮ್ಗೆ ನಾಳೆ ಸಿಗಲ್ಲ ಅಂತೇಳಿ. ಯಾಕಂದ್ರೆ ನಾವು ಇಲ್ಲಿ ಹೋಗ್ತಾ ಇದಲ್ಲ ನೀರು, ಅದರಲ್ಲಿ ಹೊಸ್ಕೋ ಜನ 100% ಬಂದ್ ಆಗುತ್ತೆ. ಅವ್ರಿಗೂ ಗೊತ್ತಾಗ್ಬಿಟ್ಟಿದೆ, ಖಾತ್ರಿ ಆಗ್ಬಿಟ್ಟಿದೆ. ಅಷ್ಟೊಂದು ಡ್ಯಾಮ್ ಕಟ್ಟಿದ್ದಾರೆ ಅಲ್ಲಿ. ಅವ್ರಿಗೆ ಅಲ್ಲಿಂದ ಒಂದು ಬೇಕು, ಒಂದು ಏನು ಕನೆಕ್ಷನ್ ಬೇಕಾಗಿದೆ. ಆ ಕನೆಕ್ಷನ್ ಒಳಗಿಂದ ಹೋಗ್ಲಿಕ್ಕೆ ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ. ಅವ್ರು ಒಂದು ಇರುವಿ ಹೋಗ್ಲಿಕ್ಕೆ ಪರ್ಮಿಷನ್ ಕೊಡುದಿಲ್ಲ. ಅಷ್ಟೊಂದು ಕಾಂಪೌಂಡ್ ಆಗ ಈಗ ದೊಡ್ಡ ಪೈಪ್ಲೈನ್ ಹೋಗ್ತಾ ಇದ್ರೆ ಇದರ ಹಿಂದೆ ಏನ್ ದುರುದ್ದೇಶ ಇದೆ ಅದು ತಿಳ್ಕೊಬೇಕಾಗುತ್ತೆ ನಮ್ಮ ಇದಾಗ್ತದೆ.
ಅಲ್ಲ, ಕೇಳೋಣಲ್ಲ ಡಿಪಾರ್ಟ್ಮೆಂಟ್ ಅವರಿಗೆ ಕೇಳೋಣ.
ಕೇಳ್ಬೇಕು. ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಲೀಸ್ ಅವ್ರು ಕೇಳಿದ್ರೆ ಅವ್ರು ಪರ್ಮಿಷನ್ ಕೊಟ್ಟಿರೋ ಕೇಳಿ, ನಗರಸಭೆ ಪರ್ಮಿಷನ್ ತಗೊಂಡ ಕೇಳಿ. ನನ್ನ ಮಟ್ಟಿಗೆ ಇನ್ನೂ ಮಟ್ಟ ಯಾವ್ದು ಪರ್ಮಿಷನ್ ತಗೊಂಡಿಲ್ಲ. ಮತ್ತೆ ನಂದು ಅಬ್ಜೆಕ್ಷನ್, ಸ್ಟ್ರಾಂಗ್ ಅಬ್ಜೆಕ್ಷನ್ ಇದೆ ಅದಕ್ಕೆ. ಅಲ್ಲಿ ಪೈಪ್ ಅಲ್ಲಿ ಹೋಗತಕ್ಕದಲ್ಲ. ಹೋಗಿ ಎಲ್ಲ ಪೈಪ್ ಹೋಗಿದಲ್ಲ, ನಮ್ದು ರೋಡ್ ಮೇಲೆ ಹೋಗಿದಲ್ಲ, ಮತ್ತೊಂದು ಹೋಗಿಲಿ ಏನ್ ಫರಕ್ ಬೀಳೋದಿಲ್ಲ. ಫಾರೆಸ್ಟ್ ಅವ್ರು ಮತ್ತೊಂದು ಪರ್ಮಿಷನ್ ಕೊಡಿ, ಯಾರು ಕೊಡೋದು ಬೇಡ ಪರ್ಮಿಷನ್ ವೆಸ್ಕೋಸ್ ಹಾಕಿರಿ. ಯಾಕೆ ಕೊಡ್ಬೇಕು ನಾವು?
ನಾವು UGDನೂ ಹಾಕಿದ್ದೇವಲ್ಲ ಅದರೊಳಗೆ.
UGD ಮಾತು ಬೇರೆ ಇದೆ, ಆ UGD ಮಾಡ್ಲೇಬೇಕು ಅವ್ರು. ಇಲ್ಲಿಗೆ ನಾನು ಮತ್ತೆ ಸಮಸ್ಯೆ ಬೇರೆ ಆಗ್ತದೆ, ಮತ್ತೆ ಅದ್ರ ಮತ್ತೆ ಮಾತಾಡೋದಿಲ್ಲ ನಾನು. ನನ್ನ ಪೈಪ್ಲೈನ್ ಅಷ್ಟೇ ಸಂಬಂಧ. ಯಾಕಂದ್ರೆ ನೀರಿನ ವಿಷಯ ಮಾಡಿದಾಗ ನೀರು ನಮ್ಗೆ ನಾಳೆ ಸಿಗುದಿಲ್ಲ ಅಂದ್ರೆ ನಾಳೆ ನಮ್ ದಾಂಡೇಲಿ ಗತಿನ ಆಗ ಬರೋದು. 24 ಸಾಲ್ವ್ ಮಾಡ್ರಿ, 48 ಇಂಟು ಸಾಲ್ವ್ ಮಾಡ್ರಿ ನೀವು. ಯಾಕೆ ಪೈಪ್ 100% ನಮ್ ಜಾಗ ಮಟ್ಟ ಅಪ್ಗ್ರೇಡ್ ಆಗೋದಿಲ್ಲ. ಅಪ್ಗ್ರೇಡ್ ಆಗೋ ಮಟ್ಟ ನಮ್ ನೀರು ನಾಳೆ ಸಮಸ್ಯೆ 100% ಆಗುತ್ತೆ. ನಮ್ ಪವರ್ ಹೌಸ್ ಅಪ್ಗ್ರೇಡ್ ಆಗ್ಬೇಕು. ಅಪ್ಗ್ರೇಡ್ ಆಗೋ ಮಟ್ಟ ಏನಾಗುದಿಲ್ಲ. ಯಾಕಂದ್ರೆ ನೀವು ನೈನ್ ಚಾಲು ಆಗ್ಲಿ ಎಲ್ಲ ಪೈಪ್ಲೈನ್ ಒಂದ್ಸಲ
ಸಭೆಯಲ್ಲಿ ಪೌರಾಯುಕ್ತರಾದ ವಿವೇಕ್ ಬನ್ನೆ ಹಾಗೂ ನಗರಸಭಾ ಸದಸ್ಯರುಗಳು, ನಗರಸಭೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Canara plus news, Dandeli.